ಇವತ್ತು ನಾವು ಬೆಳವಿ ಗ್ರಾಮದ ಹಿರಿಯರು ಹಾಗೂ ನಮ್ಮ ಎಲ್ಲ ಆತ್ಮತ ಸಮಾಜ ಬಾಂಧವರು ಇವತ್ತು ನಾವು ಒಂದು ವಾರದಿಂದ ನಮ್ಮ ಹುಸ್ತೂರಿ ಮಂತ್ರಿಯಾದ ಸಚಿವನ ಸತೀಶನ್ನ ಜಾರಕಿಹೊಳಿ ಅವರು ಒಂದು ಮನಿ ಮಾಡ್ಕೊಂಡಿದ್ವು ನಾವು ಬಹಳ ವರ್ಷದಿಂದ ಈಗ ನಮ್ಮ ಮೂಲ ಆದ ಒಂದು ಈ ಭಾಗದ ಒಂದು ದೊಡ್ಡ ದೇವತೆ ಒಂದು ದೊಡ್ಡ ಶಕ್ತಿ ಹೊಂದ ಒಂದು ದೇವರ ಆ ದೇವರಲ್ಲಿ ಒಂದು ನಾವು ಸಮಾಜದವರು ಕೂಡಿ ಇವತ್ತು ನಾಲ್ಕೈದು ಕೋಟಿ ರೂಪಾಯಿ ಕೆಲಸ ಮಾಡೋದೇವು ನಿಮ್ಮ ಸಹಾಯ ಸರ್ಕಾರ ಇರಲಿಲ್ಲ ಅಂದ್ರೆ ನಾವು ಕೇಳಿದೆವು ಅವ್ರ ರಾತ್ರಿ ಬರೋದು ಎಂಟು ಗಂಟೆ ಆಯ್ತು ಅವ್ರು ಬ್ಯಾಟ್ರಿ ಇರ್ತು ನೋಡ್ರಿ ದೊಡ್ಡ ಕೆಲಸ ಇದೆಯಲ್ಲಪ್ಪ ಅಂತಂದ್ರೆ ನಾ ಏನು ಹಾಕಿ ಕೊಡ್ತೇನೆ ಅಂದ್ರು ಅವ್ರು ಹೇಳಿದ ಎಂದಾಗ ನಾವು ಬೆಳಿ ಗ್ರಾಮಕ್ಕೆ ಸಮುದಾಯ ಭವನಸ್ತಾಗಿ ಆ ದೇವತೆ ಸಮುದಾಯ ಭವನಸ್ತಾಗಿ ಐವತ್ತು ಲಕ್ಷ ರೂಪಾಯಿ ಹಾಕಿ ಕೊಟ್ಟಿದ್ರು ಇವತ್ತು ನಮ್ಮ ಬೆಳಿ ಗ್ರಾಮದ ಪರವಾಗಿ ಹಾಗೂ ಆ ದೇವಿ ಭಕ್ತಾದಿ ಪರವಾಗಿ ನಾವು ಅವರಿಗೆ ಧನ್ಯವಾದಗಳು ಸಲ್ಲಿಸ್ತೀವಿ